ಸೊ ಮೇಜರ್ ಆಗಿ ಫಸ್ಟ್ ಆಫ್ ಆಲ್ ಎಲ್ಲರೂ ನೀವೆಲ್ಲರೂ ಅನುಬಂಧ ಅವಾರ್ಡ್ಸ್ ನೋಡಿರ್ತೀರ. ಆ, ಈ ಅನುಬಂಧ ಅವಾರ್ಡ್ಸಲ್ಲಿ ನನಗೆ ಜನಮೆಚ್ಚಿದ ನಾಯಕ ಅನ್ನೋ ಒಂದು ಬಿರುದು ಅವಾರ್ಡ್ ಏನಿತ್ತು, ಅದಕ್ಕೆಲ್ಲ ನೀವೆಲ್ಲ ವೋಟ್ ಹಾಕಿ ನನಗೆ ಅವಾರ್ಡ್ ಕೊಡಿಸಿದ್ದೀರಾ. ಸೊ ಅದಕ್ಕಾಗಿ thank you so much, thank you. ತುಂಬ ಖುಷಿ ಆಯ್ತು ನನಗೆ. ಫಸ್ಟ್ ಇಯರು ಬಂದಿತ್ತು, ಈ ಸತಿನೂ ಸೆಕೆಂಡ್ ಟೈಮ್ ಬಂದಿದೆ. ನೀವೆಲ್ಲರೂ ರಾಮಾಚಾರಿಗೆ ಜನಮೆಚ್ಚಿದ ನಾಯಕ ಬಿರುದು ಕೊಡಬೇಕು ಅಂತ ನೀವು ವೋಟ್ ಹಾಕಿದ್ದೀರಾ, ಅದಕ್ಕೆ thank you so much. ಎಲ್ಲೆಲ್ಲಿಂದನೂ ಆ, ನೀವು ನನಗೆ ಸ್ಕ್ರೀನ್ಶಾಟ್ಗಳು ಕಳಿಸ್ತಾ ಇದ್ರಿ, ನಾವು ವೋಟ್ ಹಾಕಿದ್ದೀವಿ ಅಂತ. ಸೊ ಅದೆಲ್ಲದಕ್ಕೂ thank you. ನಿಮ್ಮ ಸಪೋರ್ಟ್ಗೆ, ನಿಮ್ಮ ಪ್ರೀತಿಗೆ it really means a lot. And ತುಂಬ ಖುಷಿ ಆಯ್ತು ನನಗೆ ಜನಮೆಚ್ಚಿದ ನಾಯಕ ಬಂದಾಗ. ವೋಟಿಂಗು ತುಂಬ ಲೀಡಲ್ಲಿ ಬಂದಿದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಜಾಸ್ತಿ ವೋಟ್ ಮಾಡಿದ್ದೀರಾ. So thank you, thank you, thank you so much. And ಎರಡನೇದು, ಈಗ ರೀಸೆಂಟಾಗಿ ನನ್ನ ಬರ್ಡೇ ಆಯಿತು. ನೀವೆಲ್ಲರೂ ನನ್ನ ಬರ್ಡೇಗೆ ವಿಶ್ ಮಾಡಿದ್ದು it really means a lot to me. ತುಂಬ ಖುಷಿ ಆಯ್ತು ನನಗೆ. ನಾನು ಯೂಶಲಿ ಬರ್ಡೇನ ಅಷ್ಟು ಗ್ರ್ಯಾಂಡಾಗಿ ಆಚರಿಸ್ಕೊಂಡು ಅಭ್ಯಾಸ ಇಲ್ಲ ನನಗೆ. ನಾನು ಬರೀ ಬರೀ ಶೂಟಿಂಗೇ ಆದ್ರಿಂದ ಅವತ್ತೊಂದು ದಿವಸ ರಜೆ ಇರುತ್ತೆ, ನಾನು ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡ್ತಿದ್ದೆ ಮುಂಚೆ ಎಲ್ಲ. ಬಟ್ ಈಗ ಶೂಟಿಂಗ್ ಅಂದರೆ ಒಂದು ಆ್ಯಕ್ಟರ್ ಆಗಿ ನಾನು ಜರ್ನಿ ಶುರು ಮಾಡಿದ್ಮೇಲೆ ನನಗೆ ಬರ್ಡೇ ದಿನಾನು ಕೆಲಸ ಮಾಡೋಕೆ ಇಷ್ಟ. ಸೊ ಹಾಗಾಗಿ ಅವತ್ತು ಶೂಟಿಂಗ್ ಇತ್ತು ನನಗೆ ಅಕ್ಟೋಬರ್ ಎರಡು. ಆ, ಇಡೀ ದಿನ ಶೂಟ್ ಮಾಡ್ಕೊಂಡು ಬಂದಿದ್ದೆ ಆಯಿತು. ಸೊ ಅದರ ಮಧ್ಯದಲ್ಲಿ ನೀವೆಲ್ಲ ವಿಶಸ್ ಕಳಿಸಿದ್ದೀರಾ, ಹಾಗಾಗಿ thank you so much. ನನಗೆ ತುಂಬ ಖುಷಿ ಆಯಿತು. ಅಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದೀರಾ, ನಾವು ಒಬ್ಬೊಬ್ರಿಗೂ ವೈಯಕ್ತಿಕವಾಗಿ ರಿಪ್ಲೈ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಲೈವ್ ಬರೋಣ ಅಂತ ಅನ್ಕೊಂಡೆ. Thank you ನಿಮ್ಮ ಅಷ್ಟು ಬರ್ಡೇ ವಿಶಸ್ಗೆ. I am very very grateful, thank you so much. ತುಂಬ ಖುಷಿ ಆಯ್ತು ನನಗೆ. ಆ, ಜೊತೆಗೆ ಇನ್ನೊಂದು ವಿಷಯ ಹೇಳಲೇಬೇಕು ನಾನು. ಆ, ನನ್ನ ಫ್ಯಾನ್ ಪೇಜ್ಗಳು ಕೆಲವು ಇವೆ, ಆ, ರಿತ್ವಿಕ್ ಆ, ಮೌನ ಅಥವಾ Ramachari Charu ಅಥವಾ ಅಮೃತ ಶೈನ್ಸ್, ಎಷ್ಟೋ ಫ್ಯಾನ್ ಪೇಜ್ಗಳಿವೆ. ಸೊ ಈ ಫ್ಯಾನ್ ಪೇಜ್ಗಳು ಅವರೆಲ್ಲ ಸೇರ್ಕೊಂಡು ನನ್ನ ಬರ್ಡೇಗೆ ಏನೋ ಗಿಫ್ಟ್ ಕೊಡಬೇಕು ಅಂತ ಒಂದು ಸ್ಪೆಷಲ್ ಆಗಿರೋ ಒಂದು ಗಿಫ್ಟ್ ನನಗೆ ಕೊಟ್ಟಿದ್ದಾರೆ. ಆ, ಅದೇನು ಅಂದ್ರೆ, ಆ, ನನಗೆ ನಾಯಿಗಳು ಅಥವಾ ಪ್ರಾಣಿಗಳು ಅಂದ್ರೆ ತುಂಬಾ ಇಷ್ಟ. ಸೊ ಇವರೆಲ್ಲ ಸೇರ್ಕೊಂಡು ಆ, ನನ್ನ ಬರ್ಡೇ ದಿವಸ ನನಗೆ ಒಂದು ಸ್ಪೆಷಲ್ ಒಂದು ಒಂದು ಉಡುಗೊರೆ ಆಗಿ ಅವ್ರ ಮನೆ ಹತ್ರ ಇರೋ ನಾಯಿಗಳು, ಬೆಕ್ಕುಗಳು, ಪಕ್ಷಿಗಳು, ಹಸುಗಳು ಎಲ್ಲದಕ್ಕೂ ಬಿಸ್ಕೆಟ್ಟು, ಊಟ ಎಲ್ಲ ಕೊಟ್ಟಿದ್ದಾರೆ. So this was very special for me. ನನಗೆ ತುಂಬ ಖುಷಿ ಆಯಿತು. ದಯವಿಟ್ಟು ಇದನ್ನ ಮಾಡಿ ಅಂತ ಕೇಳ್ಕೊತೀನಿ ಎಲ್ಲರೂ.
ಲೈವ್ ಬಂದಿದ್ದು ತುಂಬಾನೇ ಖುಷಿ ಆಯಿತು ಅಲ್ವಾ? ಎಷ್ಟು ಚೆನ್ನಾಗಿ ರಾಮಾಚಾರಿ ಅಲಿಯಾಸ್ ಋತ್ವಿಕ್ ಅವರು ಮಾತನಾಡಿದ್ದಾರೆ, ನೀವಿಲ್ಲಿ ನೋಡ್ಬೋದು. ಬಹಳಷ್ಟು ಜನರಿಗೆ ಈ ಹೀರೋ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅಷ್ಟೇ ಚೆನ್ನಾಗಿ ಲೈವ್ಲಿಯಾಗಿ ಮಾತನಾಡ್ತಾರೆ. ಪ್ರತಿಯೊಬ್ಬರು ಕೂಡ ಇಷ್ಟಪಡುವಂತ ಅಚ್ಚುಮೆಚ್ಚಿನ ನಟ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಋತ್ವಿಕ್. ನಿಮಗೂ ಕೂಡ ಋತ್ವಿಕ್ ಇಷ್ಟನ? ಇವರ ಬಗ್ಗೆ ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸದ್ಯಕ್ಕೆ ರಾಮಾಚಾರಿಯ ಒಂದು ಡುವಲ್ ಪಾತ್ರ ಅಂದ್ರೆ Charu ಮತ್ತೆ ಆ ರಾಮಾಚಾರ್ಯನ ಎಷ್ಟು ಇಷ್ಟಪಡ್ತಾರೆ, ಅದೇ ರೀತಿ ಕೃಷ್ಣ ಪಾತ್ರವನ್ನು ಕೂಡ ತುಂಬಾ ಚೆನ್ನಾಗಿ ಇಷ್ಟಪಡ್ತಾ ಇದ್ದಾರೆ. ಡಬಲ್ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.